ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಈ ವ್ಲಾಗ್ ಸಂಡೇ ಬೆಳಗ್ಗೆಯಿಂದ ಶುರುವಾಗಿದೆ. ಎಲ್ರಿಗೂ ಹ್ಯಾಪಿ ಸಂಡೇ. ಇವತ್ತು ಬೆಳಗಿನ ತಿಂಡಿ ಪೂರಿ. ಗೋಧಿ ಹಿಟ್ಟು ಸ್ವಲ್ಪ ಅಷ್ಟೇನು ಚೆನ್ನಾಗಿರಲಿಲ್ಲ, ಹಾಗಾಗಿ ಅಷ್ಟೇನು ಚೆನ್ನಾಗಿ ಬರ್ತಿಲ್ಲ. ರೆಡಿಯಾಗಿದೆ ಇವಾಗ. ನಾನು ಅನ್ನ ಏನಾದ್ರೂ ಹಿಂದಿನ ದಿನದ್ದು ಉಳಿದ್ರೆ ಅದನ್ನು ನಾಯಿ ಅಥವಾ ದನ ಇದ್ದರೆ ಅದಕ್ಕೆ ಹಾಕ್ತೀನಿ. ಅನ್ನನ ಡಸ್ಟ್ಬಿನ್ನಿಗೆ ಹಾಕೋ ಬದಲು ದನ ಅಥವಾ ನಾಯಿಗೆ ಹಾಕಿದ್ರೆ ಅವ್ರು ತಿಂತಾರೆ. ಮನೆ ಮುಂದೆ ಒಂದು ದನ ಬಂದಿದೆ ಪಾಪ. ಎಲ್ಲ ಕಣ ಬಾ, ಬರ್ತಿದೆ ಅದು. ಸಿಂಪಲ್ಲಾಗಿ ಒಂದು ಸಾರು ಮಾಡೋಣ ಅಂತ ಹುರಿಯೋಕ್ಕಿಟ್ಟಿದ್ದೀನಿ. ಎಣ್ಣೆ ಹಾಕಿ ಕೊತ್ತಂಬರಿ ಕಾಳು, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತೆ, ಮೇಲೆ ಇಂಗು, ಒಣಮೆಣಸು. ಇಬ್ಬರಿಗೆ ಸಾಕಾಗುವಷ್ಟು ಮಾಡ್ತಿರೋದ್ರಿಂದ ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಹವ್ಯಕರ ಸಾಂಪ್ರದಾಯಿಕ ಒಂದು ಸಿಂಪಲ್ ಕಡಿಮೆ ಸಮಯದಲ್ಲಿ ಮಾಡ್ಬೋದಾದಂತಹ ಮಜ್ಜಿಗೆ ಪೋಳ್ಜ ಅಂತ ಅನ್ನದ ಜೊತೆಗೆ ಇರುವಂಥ ಒಂದು ಪದಾರ್ಥ. ಹೇಗೆ ಮಾಡೋದು ಅಂತಂದರೆ, ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಒಂದು ಸ್ಪೂನ್ ಸಾಸಿವೆ, ಸ್ವಲ್ಪ ಜೀರಿಗೆ, ಉದ್ದಿನಬೇಳೆ, ಸೋಜು ಮೆಣಸು ಅಥವಾ ಹಸಿಮೆಣಸನ್ನು ಹಾಕಿ, ಒಂದು ಒಣಮೆಣಸು. ಸಾಸಿವೆ ಚಟಪಟ ಆಗ್ತಾ ಇದೆ. ಇದಕ್ಕೆ ನಾಲ್ಕರಿಂದ ಐದು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಒಗ್ಗರಣೆ ಆದ ನಂತರ ಮೊಸರು ಹಾಕಿದ್ದೀನಿ. ಮಜ್ಜಿಗೆ ಹಾಕಬೇಕಿದ್ದಕ್ಕೆ, ಅದರಲ್ಲೂ ಹುಳಿ ಮಜ್ಜಿಗೆ ಇದ್ದರೆ ಇನ್ನೂ ಒಳ್ಳೆಯದು. ನನ್ನ ಹತ್ರ ಇರೋದು ಮೊಸರು, ಹಾಗಾಗಿ ನಾನು ಮೊಸರು ಹಾಕಿದ್ದೀನಿ. ಮೊಸರು ಆಗಿರೋದ್ರಿಂದ ಸ್ವಲ್ಪ ನೀರು ಹಾಕ್ತೀನಿ. ಮಜ್ಜಿಗೆ ತಕ್ಕಷ್ಟು ಉಪ್ಪು. ಮಜ್ಜಿಗೆ ಪೋಳ್ಜ ರೆಡಿಯಾಗಿದೆ. ಬೆಳ್ಳುಳ್ಳಿ ಹಾಕಲೇಬೇಕು ಅಂತಿಲ್ಲ, ಹಾಕದೇ ಇದ್ದರೂ ನಡೆಯುತ್ತೆ. ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ, ಯಾಕಂದರೆ ಅದೊಂದು ರೀತಿ ಟೇಸ್ಟ್ ಬರುತ್ತೆ ಅಂತ.
ಮಧ್ಯಾಹ್ನದ ಊಟಕ್ಕೆ ಅನ್ನ, ಈಗಷ್ಟೇ ಮಾಡಿರುವಂಥ ಮಜ್ಜಿಗೆ ಪೋಳಜ, ಹಾಗೆ ಸಾಂಬಾರು. ಅಜೀರ್ಣ ಅಥವಾ ಹೊಟ್ಟೆ ನೋವು ಈ ಥರ ಏನಾದರೂ ಹೊಟ್ಟೆ ಸಮಸ್ಯೆ ಆದಾಗ ಸಣ್ಣ ಪ್ರಮಾಣದ್ದು, ಅಥವಾ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು ಬರ್ತಾಯಿದ್ರೆ ಜೀರಿಗೆ ಕಷಾಯ ಅಂತ ಒಂದು ಪಾತ್ರೆಗೆ ಎರಡು ಲೋಟ ನೀರು ಹಾಕಿ ಕುದಿಸ್ಬೇಕು. ನೀರು ಕುದೀತಾ ಇದ್ದ ಹಾಗೆ ಎರಡರಿಂದ ಮೂರು ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕೊತ್ತಂಬರಿ, ಎರಡು ಲೋಟ ನೀರು ಹಾಕಿದ್ದೀನಿ. ಇದೀಗ ಕುದಿದು ಕುದಿದು ಒಂದು ಲೋಟಕ್ಕೆ ಬರಬೇಕು. ಇವಾಗ ಆಗಿದೆ, ಗ್ಯಾಸ್ ಆಫ್ ಮಾಡಿದ್ದೀನಿ. ಅದನ್ನು ಕೊತ್ತಂಬರಿ ಮತ್ತು ಜೀರಿಗೆ ಹಾಗೆ ಇರುತ್ತೆ, ಅದು ಬಾಯಿಗೆ ಸಿಗಬಾರ್ದು ಅಂತಂದರೆ ಒಂದು ಅರಿಸ್ಬೇಕು. ಗ್ಯಾಸ್ಟ್ರಿಕ್ಕು, ಹೊಟ್ಟೆ ನೋವು ಈ ಥರ ಹೊಟ್ಟೆಗೆ ಸಂಬಂಧಪಟ್ಟಿದ್ದ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಇದು ಒಳ್ಳೆ ಮನೆ ಔಷಧಿ. ನಿನ್ನೆ ವ್ಲಾಗ್ ಕಂಟಿನ್ಯೂ ಆಗಿದೆ. ಮಂಡೇ ಬೆಳಗ್ಗೆ. ಇವತ್ತು ಎಂದಂತೆ ಎಲ್ಲರೂ ಅವ್ರವ್ರ ಕೆಲಸಕ್ಕೆ ಹೋಗೋ ಸಮಯ, ಹೋಗೋ ದಿನ ಸ್ಟಾರ್ಟ್ ಆಗುತ್ತೆ. ನಾನಿವತ್ತು ಬೇಗ ಎದ್ದು ಮುಖ ಎಲ್ಲ ತೊಳೆದು ಸಣ್ಣ ಪುಟ್ಟ ಕೆಲಸ ಇತ್ತು, ಮನೆ ಹೊರಗಡೆ ಗುಡಿಸಿ ನೀರು ಹಾಕಿ ಎಲ್ಲ ಸ್ನಾನ ಎಲ್ಲ ಆದ ನಂತರ ಇವಾಗ ಬ್ರೇಕ್ಫಾಸ್ಟು ದೋಸೆ. ಇವಾಗ ರೆಡಿಯಾಗಿ ಹೊರಟಿದ್ದೀವಿ. ಗಡಿಬಿಡಿ ಇದೆ, ಹತ್ತು ಗಂಟೆ ಆಯಿತು, ಹೋಗ್ತಾ ಇದ್ದೀವಿ. ಆಭಾ ಕಾರ್ಡ್ ಅಂತ ಆರೋಗ್ಯ ಕಾರ್ಡ್ ರೀತಿಯೇ ಅದನ್ನು ಇವಾಗ ಮಾಡ್ತಿದ್ದಾರೆ. ಆಭಾ ಕಾರ್ಡ್ ಮಾಡಿಸೋದಕ್ಕೆ ಆಧಾರ್ ಕಾರ್ಡ್, ಹಾಗೆ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು, ಹಾಗೆ ಮೊಬೈಲ್ ಕೂಡ ಇರಬೇಕು, ಯಾಕಂದರೆ ಒ ಟಿ ಪಿ ಹೇಳಬೇಕು. ಆಭಾ ಕಾರ್ಡ್ ಎಲ್ಲಿ ಮಾಡ್ತಾರೆ ಅಂತ, ಸಾಗರದಲ್ಲಿ ಎಲ್ಲಿ ಮಾಡ್ತಾರೆ ಅಂತ ಕಮೆಂಟ್ ಹೇಳಿದ್ರೆ, ಕಮೆಂಟ್ ಮಾಡಿದ್ರೆ ನಾನು ಎಲ್ಲಿ ಅಂತ ಹೇಳ್ತೀನಿ. ಇದು ಇನ್ಫಾರ್ಮೇಷನ್ ಯಾರಿಗಾದರೂ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಹೇಳ್ತಾ ಇರೋದು. ಇಲ್ಲಿಗೆ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇದೇ ಮೊದಲನೇ ಸರಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೆ ಸಪೋರ್ಟ್ ಸಿಕ್ಕಾಗುತ್ತೆ.